Nimiru Daurbalya ಅನ್ನೋದನ್ನು ಮೊದಲು ಇತ್ತೀಚಿನ ದಿನಗಳಲ್ಲಿ ಬಹಳ ಜಾಸ್ತಿ ಆಗ್ತಾ ಇದೆ, ಅಥವಾ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಅದಕ್ಕಾಗಿ ಚಿಕಿತ್ಸೆಗೆ ಒಳಪಡ್ತಾ ಇದ್ದಾರೆ, ಚಿಕಿತ್ಸೆಗೆ ಬರ್ತಾ ಇದ್ದಾರೆ. ಜನರಲ್ಲಿ ಹೆಚ್ಚಿನ ಅರಿವು ಮೂಡಿದೆ ಅನ್ನೋದನ್ನು ಅನ್ಕೋಬೋದು ನಾವು. ಯಾಕಂದರೆ ಎಷ್ಟು ಮತ್ತು ಹಿಂದೆ ಎಲ್ಲ ಒಂದು ಯಾವುದೇ ಲೈಂಗಿಕ ಸಮಸ್ಯೆ ಬಂದಾಗ ಬಹಳ ಮುಜುಗರ, ಸಂಕೋಚ, ವೈದ್ಯರಲ್ಲಿ ಹೇಗೆ ಹೋಗೋದು, ಹೇಗೆ ಹೇಳ್ಕೊಳ್ಳೋದು, ಅವ್ರು ಏನಾದರೂ ತಪ್ಪು ತಿಳ್ಕೊಳ್ತಾರಾ ಅಥವಾ ನನ್ನ ಬಗ್ಗೆ ಕೀಳಾಗಿ ತಿಳ್ಕೊಳ್ತಾರಾ, ಇಂಥವೆಲ್ಲ ಅವರ ಒಂದು ಪುರುಷನಲ್ಲಿ ಒಂದು ಭಾವನೆಗಳಿರ್ತಾ ಇತ್ತು. ಹಾಗಾಗಿ ಅವರಲ್ಲಿ ತೊಂದರೆಗಳಿದ್ದರೂ ಕೂಡ ಅದನ್ನು ಸರಿಪಡಿಸ್ಕೊಳ್ಬಹುದು ಅಂತಾಗಲಿ ಅಥವಾ ಸರಿಪಡಿಸ್ಕೋಬೇಕು ಅನ್ನೋದಾಗಲಿ ಅವ್ರಿಗೆ ಅರಿವಿರಲಿಲ್ಲ. ಆದರೆ ಈಗ ಮಾಧ್ಯಮಗಳಿಂದಾಗಿ ಮತ್ತು ಅವರು ಬಹಳಷ್ಟು ಒಂದು ಈ ವಿಚಾರದಲ್ಲಿ health columns, health tips, T V programs ಇವೆಲ್ಲದರಿಂದ ಇದು ಕೂಡ ಒಂದು ದೇಹದ ಒಂದು ಭಾಗ, ಲೈಂಗಿಕ ಸಮಸ್ಯೆಗಳಿಗೂ ಕೂಡ ಪರಿಹಾರ ಇದೆ. ಆದ್ದರಿಂದ ಅದನ್ನು ದೇ ವೈದ್ಯರ ಹತ್ರ ಬಂದು ಪರಿಹಾರ ಪಡ್ಕೋಬೋದು ಅನ್ನೋದು ಅರಿವು ಜನರಲ್ಲಿ ಮೂಡಿದೆ. ಹಾಗಾಗಿ Nimiru Daurbalya ಅನ್ನೋದು ಒಂದು ಬಹಳ ಮುಖ್ಯವಾದ ಪುರುಷರಲ್ಲಿ ಕಾಣಿಸುವಂಥ ಒಂದು ಲೈಂಗಿಕ ಸಮಸ್ಯೆ. ಇದು ಸಂಭೋಗ ಕ್ರಿಯೆಯಲ್ಲಿ ಅದು ಶಿಶ್ನದ ನಿಮಿರುವಿಕೆಯನ್ನು ಪೂರ್ತಿಯಾಗಿ ಸಂಭೋಗ ಮುಗಿಸೋ ಅಷ್ಟು ಹೊತ್ತು ಅದನ್ನು ನಿಲ್ಲೋದಕ್ಕೆ ಸಾಧ್ಯವಾಗಲ್ಲ, ಅಥವಾ ಶಿಶ್ನದ ಗಡಸುತನ ಹೆಚ್ಚಿಗೆ ಇರೋಲ್ಲ. ಹಾಗಾಗಿ ಯೋನಿ ಪ್ರವೇಶ ಮಾಡೋದಕ್ಕೆ ತೊಂದರೆ ಆಗತ್ತೆ ಅನ್ನೋದು ಒಂದು ನಾವು Nimiru Daurbalya ಅಂತ ಹೇಳ್ತೀವಿ. ನಮ್ಮ ದೇಶದಲ್ಲಿ ಡಯಾಬಿಟಿಕ್ ಕ್ಯಾಪಿಟಲ್ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಬಹಳಷ್ಟು ಡಯಾಬಿಟೀಸು ಜಾಸ್ತಿ ಆಗ್ತಾ ಇದೆ. ಡಯಾಬಿಟೀಸ್ ಒಂದು ಮುಖ್ಯ ಕಾರಣ ಇದಕ್ಕೆ, ನಿಮಿರು ದೌರ್ಬಲ್ಯಕ್ಕೆ. ಬ್ಲಡ್ ಪ್ರೆಷರ್ ಜಾಸ್ತಿ ಇರೋರಲ್ಲಿ ಕೂಡ ಡಯಾಬಿಟೀಸ್, ಬ್ಲಡ್ ಪ್ರೆಷರ್, ಬೇರೆ ಮೆಟಬಾಲಿಕ್ ಡಿಸಾರ್ಡರ್ಸ್ ಅಂತ ಹೇಳ್ತೀವಿ. ಇವರಲ್ಲೆಲ್ಲ ಏನಾಗುತ್ತೆ ಅಂದರೆ ರಕ್ತನಾಳಗಳಲ್ಲಿ ಬದಲಾವಣೆ ಆಗ್ತಾ ಇರುತ್ತೆ. ಜನನಾಂಗದ ರಕ್ತನಾಳಗಳಲ್ಲಿ ಕೂಡ ಬದಲಾವಣೆಗಳಾಗಿ ರಕ್ತ ಪೂರೈಕೆ ಕಡಿಮೆ ಆಗೋದ್ರಿಂದ ಅದು ಒಂದು ಬಹಳ ಮುಖ್ಯ ಕಾರಣ ಆಗುತ್ತೆ Nimiru ದೌರ್ಬಲ್ಯಕ್ಕೆ. ಆದ್ದರಿಂದ ಅವರಲ್ಲಿ ಇದು ಯಾವುದೂ ಕಾರಣ ಇಲ್ಲದೇ ಯಾವುದೇ ಸಾಮಾನ್ಯ ನಾರ್ಮಲ್ ಮನುಷ್ಯರಲ್ಲಿ ಕೂಡ Nimiru Daurbalya ಕಾಣಿಸ್ಬೋದು. ಕೆಲವು ಒತ್ತಡದಿಂದ ಅಥವಾ ಒಂದು ಬಹಳ ಟೆನ್ಷನ್ ಮಾಡಿಕೊಂಡಿದ್ದಾಗ ಅಥವಾ ಸಂಗಾತಿನ ತೃಪ್ತಿಪಡಿಸಬೇಕು, ತೃಪ್ತಿಪಡಿಸೋಕ್ಕಾಗಲ್ಲ ಅನ್ನೋ ಒಂದು ಭಯಭೀತರಾದಾಗ ಇಂಥ ಸಮಯದಲ್ಲಿ ಕೂಡ ಅವರಲ್ಲಿ ಇದು Nimiru Daurbalya ಕಾಣಿಸ್ಬೋದು. ಮದುವೆಯಾದ ಹೊಸ್ತರಲ್ಲಿ ಅಥವಾ ಸ್ವಲ್ಪ ಯಾವುದೋ ಒತ್ತಡಗಳಿಗೆ ಒಳಗಾಗಿದ್ದಾಗ, ಕೆಲಸದಲ್ಲಿರ್ಬೋದು, ಅವರ ಒಂದು ಫ್ಯಾಮಿಲಿ ಒತ್ತಡದಿಂದ ಇರ್ಬೋದು, ಯಾವುದೋ ಜನರಲ್ಲಾಗಿ ಕಾಯಿಲೆ ಇರುವಂಥದ್ದು, ಅಂಥ ಸಮಯದಲ್ಲಿ ಕೂಡ Nimiru Daurbalya ಬರ್ಬೋದು. ಇದಕ್ಕೆ ಬೇರೆ ಕಾರಣಗಳು ಕೂಡ ಮತ್ತೆ ನಾವು ಹೇಳಬೇಕಂದ್ರೆ ಅವರ ಜೀವನ ಶೈಲಿ, ಈ ಧೂಮಪಾನ ಮದ್ಯಪಾನ ಕೂಡ Nimiru ದೌರ್ಬಲ್ಯಕ್ಕೆ ಕಾರಣ ಆಗ್ಬೋದು. ಸರಿಯಾದ ಒಂದು ಜೀವನ ಶೈಲಿ, ಒತ್ತಡಗಳಿಗೆ ಒಳಗಾಗದೆ ಅದರ ಬಗ್ಗೆ ಸರಿಯಾದ ಅರಿವು ಮೂಡಿಸ್ಕೊಂಡು ಯಾವುದೇ ಸಂದರ್ಭಗಳಲ್ಲಿ ತೊಂದರೆ ಇದ್ದಾಗ ವೈದ್ಯರ ಹತ್ರ ಬಂದು ಚಿಕಿತ್ಸೆ ಪಡ್ಕೊಂಡ್ರೆ Nimiru Daurbalya ಕೂಡ ಯಾವುದೇ ಸಮಸ್ಯೆ ಇಲ್ಲದೆ ಅದನ್ನು ಚಿಕಿತ್ಸೆ ಕೊಡ್ಬೋದು.